ತುಮಕೂರಿನಲ್ಲಿ ನಿನ್ನೆ ಬಿಜೆಪಿ-ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದಲ್ಲಿ ಸಂಸದ ಜಿ.ಎಸ್.ಬಸವರಾಜು, ಶಾಸಕರಾದ ಬಿ.ಸುರೇಶ್ ಗೌಡ, ಜಿ.ಬಿ.ಜ್ಯೋತಿ ಗಣೇಶ್, ಎಂ.ಟಿ.ಕೃಷ್ಣಪ್ಪ, ಸುರೇಶ್ ಬಾಬು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಆರ್.ಸಿ.ಆಂಜನಪ್ಪ ಮತ್ತು
ಇದು ನಮ್ಮ ಬಲ, ಇದು ನಮ್ಮ ಶಕ್ತಿ.
ಕಾರ್ಯಕರ್ತರನ್ನು ಉದ್ದೇಶಿಸಿ ಎಂ.ಟಿ.ಕೃಷ್ಣಪ್ಪ, ದೇಶದ ಸಮಗ್ರ ಅಭಿವೃದ್ಧಿಗಾಗಿ ಬಿಜೆಪಿಯನ್ನು ಬೆಂಬಲಿಸಲು ನಿರ್ಧರಿಸಲಾಗಿದೆ. ರಾಜ್ಯದಲ್ಲಿ ಹಲವು ನೀರಾವರಿ ಯೋಜನೆಗಳು ನನೆಗುದಿಗೆ ಬಿದ್ದಿವೆ. ಇವುಗಳನ್ನು ಸಕಾಲದಲ್ಲಿ ಪೂರ್ಣಗೊಳಿಸುವ ಅಗತ್ಯವಿದೆ. ರಾಜ್ಯದ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುವ ಬಿಜೆಪಿ-ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯ ಪರ ಪ್ರಚಾರ ಕೈಗೊಂಡು ಗೆಲ್ಲಿಸಬೇಕಿದೆ ಎಂದರು.
ನಾನು ತಮಿಳುನಾಡಿನ ನೀರು ಬಿಡಲ್ಲ ಅಂತ ಹೇಳಿದಂತ ವ್ಯಕ್ತಿ ಇದ್ರೆ ಸನ್ಮಾನ್ಯ ಬಂಗಾರಪ್ಪ. ಆ ಶಕ್ತಿ ಇವ್ರಿಗಿಲ್ವಾ? ಆ ಶಕ್ತಿ ಇವ್ರಿಗಿಲ್ವಲ್ಲಿ? ಮೇಕೆದಾಟು ಏನಪ್ಪ ವೈಭವ ಮೆರವಣಿಗೆ, DK Shivakumar ಅದ್ರ ಜೊತೆ ಎಲ್ಲಾ ಕಾಂಗ್ರೆಸ್ ನಾಯಕರು ಮೆರವಣಿಗೆ ಮಾಡಿದ್ದು ಮಾಡಿದ್ದೆ. ಮೇಕೆದಾಟು ನೀರು ಬಿಡ್ತೀವಿ ಅಂತ ಎಲ್ಲಿ ಬಿಟ್ರು? ಇವತ್ತು ಹೇಳ್ತಾರೆ DMK ಅವರು, ಅವ್ರ ಅಲೈನ್ಸ್ ಇಂಡಿಯಾ ಕಾಂಗ್ರೆಸ್ ಜೊತೆ ಅಲೈನ್ಸ್ ಆಗಿ ಹೇಳ್ತಾರೆ.